ನಮಸ್ತೆ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ರಾಣಿ ಚನ್ನಮ್ಮ ವಿಶ್ವವಿದ್ಯಾಲಯದ ಶಾಸ್ತ್ರೀಯ ಕನ್ನಡ ಭಾಷಾ ಅಧ್ಯಯನ ಸಂಸ್ಥೆಯ ವತಿಯಿಂದ BA ಅಂತಿಮ ವರ್ಷದ 6ನೇ ಸೆಮಿಸ್ಟರ್ನ ಪತ್ರಿಕೆ 13 ಡಿ.ಎಸ್.ಸಿ 13 ಗೊಂದಲಗಳಿದ್ವು. ಈ ಹಿಂದೆ ಬಸವಣ್ಣನವರ ವಚನಗಳಲ್ಲಿ ವೈಚಾರಿಕತೆ, ಅನುಭಾವ ಈ ರೀತಿ ಏನು ಅಂತಂದರೆ ಪಠ್ಯಕ್ರಮವನ್ನು ಅಳವಡಿಸಲಾಗಿತ್ತು. ತದನಂತರ ಮತ್ತೊಂದಷ್ಟು ಬದಲಾವಣೆಗಳೊಂದಿಗೆ, ಅಂದರೆ ಬಸವಣ್ಣನವರ ವಚನಗಳೇ, ಆದರೆ ಕೆಲವೊಂದು ಬದಲಾವಣೆಗಳೊಂದಿಗೆ ಹೊಸ ಒಂದು ಪಠ್ಯಕ್ರಮವನ್ನು ಇಲ್ಲಿ ಸೇರಿಸಿದ್ದಾರೆ. BA ಅಂತಿಮ ವರ್ಷದ 6ನೇ ಸೆಮಿಸ್ಟರ್ಗೆ ಶ್ರೀ ಬಸವೇಶ್ವರ ವಚನಾಮೃತ ಅನ್ನುವಂಥದ್ದು RC Hiremath ಅವರ ಪುಸ್ತಕದಲ್ಲಿರುವಂಥ 4 ಘಟಕಗಳಿಗೆ ಅನ್ವಯಿಸಿ ಏನು ಅಂತಂದರೆ ವಚನಗಳನ್ನು ಅಭ್ಯಾಸಕ್ಕೆ ಇಟ್ಟಿರುವಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ಒಂದು ಘಟಕ 1, ಬಸವಣ್ಣನವರ ವಚನಗಳಲ್ಲಿ ಸ್ವವಿಮರ್ಶೆ ಎನ್ನುವಂಥ ಒಂದು ವಿಷಯವನ್ನು ಇಟ್ಕೊಂಡು ಸುಮಾರು ಅಲ್ಲಿ 37 ವಚನಗಳಿರುವಂಥದ್ದನ್ನು ಸ್ವವಿಮರ್ಶೆ ಅಂದರೆ ನಮ್ಮನ್ನು ನಾವೇ ಅರ್ಥಕೊಳ್ಳುವಂಥದ್ದು ಅಥವಾ ನಮ್ಮ ಬಗ್ಗೆ ನಾವೇ ವಿಮರ್ಶೆಯನ್ನು ಮಾಡಿಕೊಳ್ಬೇಕು ಹೇಗೆ ಅನ್ನುವಂಥದ್ದನ್ನು ವಚನಗಳಲ್ಲಿ ವ್ಯಕ್ತಪಡಿಸ್ತಾರೆ. ಎರಡನೇದಾಗಿ ಬಸವಣ್ಣನವರ ವಚನಗಳಲ್ಲಿ ನಿಜ ಭಕ್ತಿಯ ನಿಲುವು, ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು 25 ವಚನಗಳನ್ನು ಇಟ್ಟಿದ್ದಾರೆ. ಇಲ್ಲಿಯೂ ಸಹ ಅಷ್ಟೇ, ಯಾವಾಗಲೂ ಡಾಂಬಿಕ ಭಕ್ತನನ್ನು ವಿರೋಧಿಸ್ತಾ ನಿಜ ಭಕ್ತಿ ನಿಜ ಭಕ್ತ ಹೇಗಿರಬೇಕು ಅನ್ನುವಂಥದ್ದನ್ನು ವಚನಗಳಲ್ಲಿ ಹೇಳ್ತಾರೆ. ಹಾಗೆ ಮೂರನೇ ಘಟಕ ಬಸವಣ್ಣನವರ ವಚನಗಳಲ್ಲಿ ತ್ರಿವಿಧ ದಾಸೋಹ ಅಂತ, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸುಮಾರು 16 ವಚನಗಳನ್ನು ಏನು ಅಂದರೆ ಅಭ್ಯಾಸಕ್ಕೆ ಇಟ್ಟಿರುವಂಥದ್ದು. ತ್ರಿವಿಧ ದಾಸೋಹ ಅಂದರೆ ತನು ಮನ ಧನಗಳನ್ನು ಅರ್ಪಿಸಿ ಹೇಗೆ ಗುರುಲಿಂಗ ಜಂಗಮರನ್ನು ಅಲ್ಲಿ ಒಲಿಸ್ಕೊಳ್ಳೋದು ಅಥವಾ ಅವರ ಸೇವೆಯನ್ನು ಹೇಗೆ ಮಾಡೋದು ಅನ್ನುವಂಥದ್ದನ್ನು ಇಲ್ಲಿ ಬಸವಣ್ಣವರ ವಚನಗಳಲ್ಲಿ ವ್ಯಕ್ತ ಆಗ್ತಾ ಇದೆ. ಕೊನೆಯದಾಗಿ ನಾಲ್ಕನೇ ಘಟಕ ಬಸವಣ್ಣನವರ ವಚನಗಳಲ್ಲಿ ಪರಮಾನಂದ ಭೂತಿ ಅನ್ನುವಂಥದ್ದು. ಇದರಲ್ಲೂ ಸುಮಾರು 37 ವಚನಗಳು ನಾವು ಕಾಣ್ತೀವಿ. ಪರಮಾನಂದ ಭೂತಿಯನ್ನು ಕುರಿತಿರುವಂತಹ ವಚನಗಳನ್ನು ಇಲ್ಲಿ ಬಸವಣ್ಣನವರ ವ್ಯಕ್ತಪಡಿಸುವಂಥದ್ದು. ಹೀಗೆ ಒಟ್ಟಾರೆ 4 ಘಟಕಗಳಿಗೆ ಸಂಬಂಧಪಟ್ಟಂತೆ ಸುಮಾರು 115 ವಚನಗಳನ್ನು ಏನು ಅಂತಂದರೆ ಅಲ್ಲಿ ಅಭ್ಯಾಸಕ್ಕೆ ಇಟ್ಟಿರುವಂಥದ್ದು. ಈ 4 ಘಟಕಗಳಿಗೆ ಸಂಬಂಧಪಟ್ಟಂತೆಯೇ ಪ್ರಶ್ನೆಗಳು ಬರ್ತವೆ ಈ ವಚನಗಳಿಗೆ ಅನುಗುಣವಾಗಿ. ಮುಂದಿನ ದಿನಮಾನಗಳಲ್ಲಿ ಈ ವಚನಗಳನ್ನು ಅಭ್ಯಾಸ ಮಾಡೋಣ. ಈ ಗೊಂದಲ ಕಾರಣದಿಂದಲೇ ನಾನು ಈ ಒಂದು ಪತ್ರಿಕೆಯ ಬಗ್ಗೆ ತರಗತಿಗಳನ್ನು ಮಾಡಿರಲಿಲ್ಲ, ಅದಕ್ಕೆ ಕ್ಷಮೆ ಇರಲಿ. ಧನ್ಯವಾದಗಳು.